ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಒಂದು ತೋಳನ್ನ ಉದ್ದಕ್ಕೆ ಚಾಚಿ, ಕತ್ತನ್ನ ಸ್ವಲ್ಪ ಓರೆಯಾಗಿ ಬಗ್ಗಿಸಿ, ಸಣ್ಣ ಸ್ಮೈಲ್ ಕೊಟ್ಟು ಕಿಸಕ್ಕಂತ ನಕ್ಕು ಕ್ಲಿಕ್ ಮಾಡಿದರೆ ಬರೋ ಪಿಕ್ಚರೇ selfie. ಮೊಬೈಲ್ಗಳಲ್ಲಿ ಕ್ಯಾಮ್ರಾ ಬಂದಿದ್ದೇ ಬಂದಿದ್ದು, ಎಲ್ಲರೂ ಫೋಟೋಗ್ರಫಿ ಎಕ್ಸ್ಪರ್ಟ್ಗಳೇ ಆಗೋಗಿದ್ದಾರೆ. ಈ photo ವಿಡಿಯೋ ಹುಚ್ಚು ಎಷ್ಟಾಗಿದೆ ಅಂತಂದರೆ ಎಷ್ಟೋ ಜನ selfie ಕ್ರೇಜಿಂದಾಗಿ ತಮ್ಮ ಪ್ರಾಣನೇ ಕಳ್ಕೊಂಡಿದ್ದಾರೆ. photo ಅಥವಾ ವಿಡಿಯೋ ಅನ್ನೋದು ನೆನಪಿನ ಒಂದು ದಾಖಲೆ ಹೌದು. ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಹೋಗಿದ್ದು, ಕೊಲೀಗ್ಗಳ ಜೊತೆ ಊಟಕ್ಕೆ ಹೋಗಿದ್ದು, ಮನೆ ಮಂದಿಯೆಲ್ಲ ಫಂಕ್ಷನ್ನಲ್ಲಿ ಒಟ್ಟಿಗೆ ಸೇರಿದ್ದು, ಇವೆಲ್ಲಕ್ಕೂ ಸಾಕ್ಷಿ ಗ್ಯಾಲರಿನಲ್ಲಿ ಇರೋ ವಿಡಿಯೋ ಮತ್ತು ಫೋಟೋಗಳೇ. ಈ ಹಿಂದೆ ಈ ನೆನಪುಗಳನ್ನೆಲ್ಲ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಅಚ್ಚುಕಟ್ಟಾಗಿ ಫ್ರೇಮ್ ಹಾಕಿ ಕೊಡ್ತಾ ಇದ್ದ ಕೆಲಸ ಕ್ಯಾಮ್ರಾಮ್ಯಾನ್ಗಳದ್ದಾಗಿತ್ತು. ಆದರೆ ಈಗ ಎಲ್ಲರ ಕೈನಲ್ಲಿ mobile ಇರೋದ್ರಿಂದ ಎಷ್ಟೋ photo ಸ್ಟುಡಿಯೋಗಳ ಬಾಗಿಲಿಗೆ ಬೀಗ ಬಿದ್ದಿದೆ. ಅದೇನೇ ಇರಲಿ, ಇವತ್ತು ವಿಡಿಯೋ ಮತ್ತು photo craze ಎಷ್ಟು ಹೆಚ್ಚಾಗಿದೆ ಅಂತಂದರೆ ಯಾವುದೋ ಒಂದು ದೃಶ್ಯನ ಆ ಕ್ಷಣದಲ್ಲಿ ನೋಡಿ ಎಂಜಾಯ್ ಮಾಡೋದಕ್ಕಿಂತ ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯೋದ್ರಲ್ಲೇ ಬ್ಯುಸಿ ಆಗ್ಬಿಡ್ತೀವಿ. ದೇವಸ್ಥಾನದಲ್ಲಿ ದೇವರಿಗೆ ಅಭಿಷೇಕ ಮಾಡುವಾಗ ಅದನ್ನು ಕಣ್ತುಂಬ ನೋಡಿ ನಮ್ಮ ಸ್ಮೃತಿ ಪಟಲದಲ್ಲಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋದೇ ಇಲ್ಲ. ಯಾವುದೇ ಜಾತ್ರೆ, ಮೆರವಣಿಗೆ, ಹಾಡು, ನೃತ್ಯದ ಕಾರ್ಯಕ್ರಮ, ಮದುವೆ ಅಥವಾ ಬೇರೆ ಯಾವುದೋ ಸಮಾರಂಭನ ಇಡಿಯಾಗಿ ನೋಡಿ ಮನಸ್ಸಿನೊಳಗೆ ಇಳಿಸ್ಕೊಳ್ಳೋದಕ್ಕಿಂತ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ಗ್ಯಾಲರಿನಲ್ಲಿ ಶೇಖರಣೆ ಮಾಡಿ ಕಡೆಗೆ ಮೆಮೊರಿ ಫುಲ್ ಆದಮೇಲೆ ಡಿಲೀಟ್ ಮಾಡಿಬಿಡ್ತೀವಿ. ಹೀಗೆ ಮಾಡೋದಕ್ಕಿಂತ ಯಾವುದೇ ಖುಷಿಯ ಕ್ಷಣಗಳನ್ನು ಮೈಂಡ್ ಅನ್ನೋ ಅನ್ಲಿಮಿಟೆಡ್ ಸ್ಪೇಸ್ ಇರೋ ಮೆಮೊರಿನಲ್ಲಿ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡೋಣವಾ? ನಮಸ್ಕಾರ ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.